ಹಾಯ್, ನಮಸ್ಕಾರ. kushiya ಲೋಕ kannda vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ರಿಕ್ವೆಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದರಲ್ಲೂ ಸೈನಜ, ಪುಷ್ಪ ತುಂಬ ಬಾರಿ ಕಮೆಂಟಲ್ಲಿ ನೀವು ಕೇಳ್ತಾ ಇರುವಂಥದ್ದು ಮೇಕಪ್ ವಿಡಿಯೋ ನಮಗೆ ತೋರಿಸಿ ಅಂತ ಹೇಳಿ, ಮೇಕಪ್ ಹೇಗೆ ಮಾಡ್ಕೊಳ್ತೀರಾ, ಯಾರು ಮಾಡ್ಕೊಡ್ತಾರೆ ಅಂತ ಕೇಳ್ತಿದ್ರಲ್ವಾ. ಅದರ ಪರಿಪೂರ್ಣ ವಿಡಿಯೋ ತಂದಿಲ್ಲ. ನೀವು ಬೇಕು ಅಂತ ಹೇಳಿದ್ರೆ ಮುಂದಿನ ವಿಡಿಯೋಗಳಲ್ಲಿ ನಾನು ಕಂಪ್ಲೀಟ್ ಮೇಕಪ್ ವಿಡಿಯೋನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಇವತ್ತಿನ ಈ ಮೇಕಪ್ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಪುಟ್ಟ ಪುಟ್ಟ ಒಂದು ಮೇಕಪ್ ನನಗೆ ಯಾರು ಮಾಡಿಕೊಟ್ರು, ನಮ್ಮನೆಗೆ ಯಾರೆಲ್ಲ ಬಂದಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ vlog ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೂ ಇಷ್ಟ ಆಗಿದೆ ಅನ್ನೋದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ kushiya ಲೋಕ kannda vlog channel ಮೇಲೆ ಖಂಡಿತ ಬೇಕು, ಆಯಿತಾ? ಸೈನಾಜ ತುಂಬ ಬಾರಿ ಕೇಳ್ತಾನೆ ಇದ್ದೀರಾ. ನಾನು ಹೋದ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ. ಮೊನ್ನೆ ಒಂದು ವಿಡಿಯೋದಲ್ಲಿ ಮದುವೆಗೆ ಅಂತ ರೆಡಿಯಾಗಿರೋ ವಿಡಿಯೋದಲ್ಲಿ ವಾಯ್ಸ್ ಮೆಸೇಜಲ್ಲಿ ತುಂಬ ಬಾರಿ ಕೇಳಿದ್ಯಮ್ಮ, ಮನೇಲಿ ಹೇಗೆ ರೆಡಿ ಮಾಡ್ಕೊಳ್ತೀರಾ ತೋರಿಸಿ ಅಕ್ಕ ಅಂತ ಹೇಳಿ. ಯಾರು ಮಾಡಿಕೊಡ್ತಾರೆ ಅಂತಲೂ ಕೂಡ ತಿಳಿಸ್ತೀನಿ. ಬನ್ನಿ, ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಪೂರ್ತಿಯಾಗಿ ನಾನು ಮೇಕಪ್ ವಿಡಿಯೋ ತೋರ್ಸೋಕ್ಕಾಗಿಲ್ಲ. ನೀವು ಬೇಕು ಅನ್ನೋದಾದರೆ ನಾನು ಕಮೆಂಟನ್ನು ಮಾಡಿ ಮುಂದಿನ ವಿಡಿಯೋದಲ್ಲಿ ತೋರಿಸುವಂಥದ್ದನ್ನು ಮಾಡ್ತೀನಿ. ಇವತ್ತಿನ ಈ ಒಂದು ಔಟ್ಫಿಟ್ ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನು ನೀವು ನನಗೆ ತಿಳಿಸ್ಬೇಕು. ಪೂರ್ತಿ ವಿಡಿಯೋ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಹೊಸದಾಗಿ ಚಾನಲ್ಗೆ ಬಂದಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಆಯಿತಾ? ಬನ್ನಿ, ವಿಡಿಯೋನ ತೋರಿಸ್ತೀನಿ. ಪೂರ್ತಿ ಲಾಸ್ಟ್ವರೆಗೂ ನೋಡಿ, ನೋಡಾದಮೇಲೆ ನಿಮ್ಮ ಅಭಿಪ್ರಾಯನ ತಿಳಿಸಿ. ಬನ್ನಿ, ನಮ್ಮ ಒಂದು ಮೇಕಪ್ ವಿಡಿಯೋ ಆಗಲಿ, ನಮ್ಮ ಮನೆಗೆ ಯಾರೆಲ್ಲ ಬಂದಿದ್ದಾರೆ ಅನ್ನೋದನ್ನು ಕೂಡ ತೋರಿಸ್ತಾ ಹಾಗೆ ಮಾತಾಡ್ತಾ ಹೋಗ್ತೀನಿ. ಬನ್ನಿ ಹೋಗೋಣ. ಹಾಯ್, ನಮಸ್ಕಾರ. kushiya ಲೋಕ kannda vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಏನಪ್ಪ ಇವತ್ತು ಸನ್ನಿಧಿ ಅಕ್ಕನ ವಾಯ್ಸ್ ಮಾತ್ರ ಕಾಣಿಸ್ತಾ ಇದೆ, ಅಕ್ಕ ಇಲ್ಲ ಅಂತ ಅನ್ಕೊಳ್ತಾ ಇದ್ದೀರಾ, ಇವ್ರು ಯಾರು ಅಂತ ಅನ್ಕೊಳ್ತಾ ಇದ್ದೀರಾ? ಇವತ್ತಿನ vlog ತುಂಬ ವಿಶೇಷವಾಗಿದೆ ಮತ್ತೆ ರಿಕ್ವೆಸ್ಟ್ ವಿಡಿಯೋ. ಯಾರು ಇವರು ಅಂತ ಅನ್ಕೊಳ್ತಾ ಇದ್ದೀರಾ? ಅಕ್ಕನ ವಾಯ್ಸು ನಿಂತಿರೋರು ಯಾರು ಅನ್ಕೊಳ್ತಾ ಇದ್ದೀರಾ? ಗೊತ್ತಿದೆಯಲ್ವಾ ನನ್ನ ತಂಗಿದಿರು ಅಂತ. ಇವತ್ತು ಕ್ಯಾಮ್ರಾ ಮುಂದೆ ಅವರೇ ಮಾತಾಡ್ತಿದ್ದಾರೆ, ನೋಡಿ ಏನ್ ಹೇಳ್ತಾರೆ ನೋಡಿ ಕೇಳಿ.
ನೋಡಿ, ಅಕ್ಕ ಯಾವಾಗಲೂ ನನ್ನ ಕ್ಯಾಮ್ರಾ ಇಟ್ಕೊಳ್ಳೋರಿಲ್ಲ, ಕ್ಯಾಮ್ರಾ ಇಟ್ಕೊಳ್ಳೋರಿಲ್ಲ ಅಂತ ಹೇಳ್ತಾ ಇದ್ಲಲ್ಲ, ಇವತ್ತು ಫುಲ್ ನಾವೇ ಕ್ಯಾಮ್ರಾ ಇಟ್ಕೊತೀವಿ.
ಇಲ್ಲಿ ಡ್ರೆಸ್ ಮ್ಯಾಚ್ ಮಾಡಿದ್ವಿ ಸ್ವಲ್ಪ ಹತ್ರ.
ಅಕ್ಕ ಏನೇನು ಮಾಡ್ತಾಳೆ ಅನ್ನೋದನ್ನ ಪೂರ್ತಿ ವಿಡಿಯೋ ತೋರಿಸ್ತೀವಿ ನಿಮಗೆ.
ಇವತ್ತು ತುಂಬ ರಿಕ್ವೆಸ್ಟ್ ವಿಡಿಯೋ, ತುಂಬ ಇಂಟ್ರೆಸ್ಟ್ ಆಗಿದೆ ವಿಡಿಯೋ. ಇವತ್ತು ತುಂಬ ಬಾರಿ ಕೇಳ್ತಾ ಇದ್ರಿ, ಅಕ್ಕ ನೀವು ಮೇಕಪ್ ಮಾಡ್ಕೊಳ್ತೀರಾ, ಎಲ್ಲಾದರೂ ಒಂದು ಫಂಕ್ಷನ್ ಇದ್ದರೆ ಮೇಕಪ್ ಮಾಡ್ಕೊಳ್ತೀರಾ, ಯಾವ ರೀತಿ ಮಾಡ್ಕೊಳ್ತೀರಾ, ಪಾರ್ಲರಲ್ಲಿ ಮಾಡಿಸ್ಕೊಳ್ತೀರಾ ಅಂತೆಲ್ಲ ಕೇಳ್ತಾ ಇದ್ರಿ. ಇವತ್ತು ಆ ಸೀಕ್ರೆಟ್ನ ರಿವೀಲ್ ಮಾಡ್ತೀನಿ. ಯಾರು ನನಗೆ ಮೇಕಪ್ ಮಾಡ್ತಾರೆ, ಆ ಮೇಕಪ್ ಮಾಡೋದಾಗ ಯಾವ ರೀತಿ ನಾನು ಆ ಮೇಕಪ್ನ ಮಾಡ್ಕೊಳ್ತೀನಿ, ಆ ಮೇಕಪ್ ನೀವು ಕೂಡ ಕಲ್ತ್ಕೋಬೋದು, ನೀವೆಲ್ಲರೂ ಕೂಡ ಮಾಡಬಹುದು. ಅದನ್ನು ಇವತ್ತು ವಿಡಿಯೋ ಮುಖೇನ ತೋರಿಸ್ತೀನಿ. ನೋಡ್ತಾ ಇದ್ದೀರಾ ಯಾರೆಲ್ಲ ಬಂದಿದ್ದಾರೆ ಅಂತೇಳಿ. ಹಾಗೆ ನೋಡಿ, ಎಲ್ಲರೂ ಮನೆ ತುಂಬ ಇವತ್ತು ನಮ್ಮನೆ ಎಲ್ಲರೂ ಸೇರ್ಕೊಂಡಿದ್ದೀವಿ.
ಈಗ ಜಾಕಿ
ರಜಾ ಇದೆ. ದಿಗಾನ್, ಜಶ್ವಂತ್ ಒಂದ್ಸಲ ಆಯ್ ಮಾಡಿ. ಅದರಿಂದ ಇವತ್ತಿನ ವಿಡಿಯೋ ತುಂಬ ತುಂಬಾ ಡಿಫ್ರೆಂಟಾಗಿ ಬಂದಿದೆ. ಇವತ್ತು ಮೇಕಪ್ ಯಾರು ನನಗೆ ಮಾಡಿಕೊಡ್ತಾರೆ ಮಾಡಿ ತೋರಿಸ್ತೀನಿ. ಸೈನಜ ತುಂಬ ಬಾರಿ ಗ್ರೂಪಲ್ಲೂ ಕೂಡ ಕೇಳುವಂಥದ್ದು, ಅಕ್ಕ ನೀವು ಮೇಕಪ್ ಮಾಡೋದನ್ನ ನಮ್ಗೆ ತೋರಿಸಿ, ಮೇಕಪ್ ಮಾಡೋದನ್ನ ತೋರಿಸಿ. ದಿನಾ ಮೇಕಪ್ ಮಾಡ್ಕೊಳ್ಳೋದನ್ನು ಆಲ್ರೆಡಿ ಸನ್ನಿಧಿ ಲಾಕ್ಸಲ್ಲೂ ತೋರಿಸಿದ್ದೆ, ಮತ್ತು ಈ ಚಾನಲಲ್ಲೂ ಕೂಡ ತೋರಿಸಿದ್ದೀನಿ. ಎಲ್ಲಾದರೂ ಕಾರ್ಯಕ್ರಮಗಳಿದ್ದರೆ ಫಂಕ್ಷನ್ಗಳಿಗೆ ಮೇಕಪ್ ಮಾಡ್ಕೊಳ್ತೀನಲ್ಲ, ಆ ಮೇಕಪ್ನ ಯಾರು ಮಾಡ್ತಾರೆ, ಹೇಗೆ ನಮ್ಮ ಫೇಸ್ಗೆ ಏನೆಲ್ಲ ಬೇಕು ಅದರಿಂದ ಮೇಕಪ್ ಮಾಡೋದಕ್ಕೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ರಜಾ ಇದೆಯಲ್ಲ, ಅದಕ್ಕೋಸ್ಕರ ಒಂದು 2-3 ದಿನ ಬನ್ನಿ ಅಂತ ಹೇಳಿ ಫೋರ್ಸ್ ಮಾಡಿ ಈ ಕಡೆ ಬಾ. ಮದುವೆ ಇತ್ತಲ್ಲ, ಇವರ ಭಾವನ ಮಗನ ಮದುವೆ ಇದ್ದಿದ್ದು, ಮದುವೆಗೆ ಬಂದಿದ್ಲಲ್ಲ. ಹಾಗೆ ಇನ್ನು ನಾವೆಲ್ಲ ಸೇರ್ಕೊಂಡಾಗ ತಂಗಿ ಇವಳು ಕೂಡ ಬಂದಳು. ಇಲ್ಲಿ ಅಮ್ಮ ತಮ್ಮ ಮಾತ್ರ ಮಿಸ್ ಆಗ್ತಾ ಇದ್ದಾರೆ ನಮ್ಮ ಗ್ಯಾಂಗಲ್ಲಿ. ಇವತ್ತು ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಲೇಟ್ ಆಗಿದೆ, ಆಲ್ರೆಡಿ ಟೈಮ್ ನೋಡ್ತಾ ಇದ್ದೀರಾ, 1:45 ಆಗಿದೆ. ಅಡುಗೆ ಮಾಡಬೇಕು, ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳಿದ್ದೀನಿ. ಬಜ್ಜಿ ಬೋಂಡಾ ಪಕೋಡ ಯಾರು ಕೂಡ ಇಷ್ಟಪಡ್ತಿಲ್ಲ ಮಾಡೋಣ ಅಂತ ಹೇಳಿದ್ರೆ, ಯಾಕೆಂದರೆ ಬಿಸಿಲಲ್ವ, ಬಿಸಿಲಲ್ಲಿ ಅವು ಯಾವುದು ಬೇಡ ಮಕ್ಕಳಿಗೆ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀವಿ. ಇವತ್ತು ಬೇಗ ಅಡುಗೆ ಮಾಡಿ ಊಟಕ್ಕೆ ಕೊಟ್ಬಿಟ್ಟು ಇವತ್ತು ನಾನು ಒಂದು ಮೇಕಪ್ನ ರಿವೀಲ್ ಮಾಡ್ತೀನಿ. ನನ್ನ ಮೇಕಪ್ ಸೀಕ್ರೆಟ್ನ ಇವತ್ತು ರಿವೀಲ್ ಮಾಡುವಂಥದ್ದನ್ನು ಮಾಡ್ತೀನಿ. ಆ ಮೇಕಪ್ ಆರ್ಟಿಸ್ಟ್ ಯಾರು ನನಗೆ ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಇವತ್ತು ತೋರಿಸ್ತೀನಿ. ಬನ್ನಿ, ತರಕಾರಿ ಬೇಕಿವಾಗ, ಒಂದು ಸ್ವಲ್ಪ ತರಕಾರಿ ತಗೊಂಡು ಬಂದು ಅಡುಗೆ ಶುರು ಮಾಡಿಕೊಂಡು ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ತರಕಾರಿ ತರಕ್ಕೆ ಹೋಗೋಣ. ನೋಡಪ್ಪ, ಜ್ಯೂಸ್, ನಿಹಾಲ್ ಜ್ಯೂಸ್ ಕುಡಿಯೋ ಸ್ಟೈಲ್ ನೋಡಿ, ಯಾವ ರೀತಿ ಜ್ಯೂಸ್ ಕುಡಿತಿದ್ದಾನೆ. ಮರಿಂಡಾನ ಸೆಕೆಗೂ ಅದಕ್ಕೂ ಯಾವ ರೀತಿ ಕುಡಿತಿದ್ದಾನೆ ನೋಡಿ.
ಎಲ್ಲ ಗ್ಲಾಸಲ್ಲಿ ಕುಡ್ದೆ, ಇವನ್ ಬೌಲಲ್ಲಿ ಕುಡ್ದೆ.
ಗ್ಲಾಸಲ್ಲಿ ಕುಡಿದ್ರೆ ಒಂದು ಬೌಲಲ್ಲಿ ಜ್ಯೂಸ್ ಕುಡಿತಾ ಇರೋದು ಸ್ಟೈಲ್ ನೋಡ್ರಪ್ಪ ನಮ್ಮ ಹುಡುಗಂದು, ಹೊಸ ಡಿಫ್ರೆಂಟ್. ಸೆಕೆ ಅಲ್ವಾ, ಅದಕ್ಕೆ. ಮುಗಿಸು ನಿಹಾಲ್, ಜ್ಯೂಸ್ ಕುಡಿದು ಮುಗಿಸಿ.
ಮಕ್ಕಳದೇ ಆಟ.
ಹೆಂಗೆ ಅನ್ನು.
ಅವ್ನು ಮಾಡುವಂದಾಗ ಮಾಡ್ತಾನ ಅವನು.
ಹಾಗೆ ಪಕ್ಕದಲ್ಲಿ ತರಕಾರಿ ತಗೊಂಬರೋಣ ಅಂತ ಹೇಳಿ ತಂಗಿ ನಾನು ಕೂಡ ಹೊರಡ್ತಾ ಇದ್ದೀವಿ. ವಿಡಿಯೋ ಸ್ಪೀಡಾಗಿ ಇಟ್ಟಿದ್ದೀನಿ, ಏಕೆಂದರೆ ಸ್ವಲ್ಪ ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ, ಲೆಂತಿ ಆಗುತ್ತೆ ಅಂತ ಹೇಳಿ ಸ್ಪೀಡಾಗಿಟ್ಟು ಸ್ಪೀಡಾಗಿ ಹೋಗ್ತಾ ಇದ್ದೀವಿ. ತರಕಾರಿ ತಗೊಂಡು ಬರೋಣ, ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂತ ಮಾತಾಡ್ಕೊಂಡು ಹೋದ್ವಿ. ನುಗ್ಗೆಕಾಯಿನೂ ಕೂಡ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಟೊಮೊಟೊ, ನುಗ್ಗೆಕಾಯಿ ಹೀಗೆ ಏನೆಲ್ಲ ಬೇಕು ಐಟಮ್ಸ್ಗಳನ್ನ ತಗೊಂಡ್ವಿ. ಫ್ರೆಶ್ಶಾಗಿತ್ತು ತರಕಾರಿ ಕೂಡ ಎಲ್ಲ ಚೆನ್ನಾಗಿತ್ತು. ತಗೊಂಡು ನೋಡ್ತಾ ಇದ್ದೀರಲ್ಲ, ಟೊಮೊಟೊ ಕೂಡ ತುಂಬ ಚೆನ್ನಾಗಿತ್ತು. ಕ್ಯಾರೆಟು, ಟೊಮೊಟೊ ತಗೊಂಡ್ವಿ. ನೋಡಿ, ಕ್ಯಾರೆಟು ಕೂಡ ತುಂಬ ಫ್ರೆಶ್ ಆಗಿತ್ತು. ಹುರುಳಿಕಾಯಿ, ಬೀನ್ಸು ಜೊತೆಗೆ ಕ್ಯಾರೆಟು. ಯಾರಿಗೆಲ್ಲ ಯಾವ ತರಕಾರಿಗಳು ಇಷ್ಟ ಅಂತಲೂ ಕೂಡ ಒಮ್ಮೆ ಕಮೆಂಟಲ್ಲಿ ತಿಳಿಸಿ ನನಗೆ. ಅಲಸಂಡೆ ಕಾಳು ಹಸಿದಿತ್ತು, ಸೌತೆಕಾಯಿ ಅಂತೂ ಎಲ್ಲ ಆಲ್ಮೋಸ್ಟ್ ತುಂಬ ಕಹಿ ಬರ್ತಾ ಇದೆ ಇವಾಗ. ನೀವು ಯಾವುದೇ ತೊಗೊಂಡೋಗಿ 4 ಸೌತೆಕಾಯಿ ತೊಗೊಂಡೋದ್ರೆ ಎರಡಾದರೂ ಕೂಡ ಕಹಿ ಸಿಗ್ತಾ ಇದೆ. ಸೌತೆಕಾಯಿ ತಗೊಳ್ಳೋಕ್ಕೆ ಬೇಜಾರು ಅನ್ನಿಸ್ತಾ ಇದೆ, ಏಕೆಂದರೆ ಕಹಿ ಆದರೆ ತಿನ್ನೋದಕ್ಕಂತೂ ಆಗೋದೇ ಇಲ್ಲ. ತರಕಾರಿ ತಗೊಂಡು ಮನೆಗೆ ಹೋದ್ವಿ. ರೆಸಿಪಿ ತೋರಿಸೋಣ ಅಂತ ಆಗಲಿಲ್ಲ, ರೆಡಿ ಮಾಡಿಕೊಂಡು ನೋಡ್ತಾ ಇದ್ದೀರಾ. ಬೇಳೆ, ನುಗ್ಗೆಕಾಯಿ, ಬೀನ್ಸು, ಕ್ಯಾರೆಟು ಹಾಕಿ ಸಾಂಬಾರು ಮಾಡಿ ಒಂದು ಪುಟ್ಟ ಒಗ್ಗರಣೆ ಕೊಡ್ತಾ ಇದ್ದೀನಿ. ಯಾವುದೇ ವಿಡಿಯೋ ನನಗೆ ರೆಸಿಪಿನ ತೋರಿಸೋದಕ್ಕೆ ಆಗಿಲ್ಲ. ನೋಡ್ತಾ ಇದ್ದೀರಾ, ಈರುಳ್ಳಿನ ಈ ರೀತಿ ಸ್ಲೈಸಾಗಿ ಹಚ್ಚಿ ಒಗ್ಗರಣೆಗೆ ಹಾಕಿ ಸಾಂಬಾರ್ಗೆ ಹಾಕಿದ್ರೆ ಒಳ್ಳೆ ರುಚಿ ಇರುತ್ತೆ. ಬೇಯಕ್ಕೆ ಹಾಕೋದಕ್ಕಿಂತನೂ ಕೂಡ ಈ ಥರ ಒಗ್ಗರಣೆಗೆ ಹಾಕಿ ಈರುಳ್ಳಿನ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ. ನೋಡ್ತಾ ಇದ್ದೀರಾ, ನುಗ್ಗೆಕಾಯಿ ಬೇಳೆ ಸಾಂಬಾರು ರೆಡಿಯಾಗಿದೆ. ಹಪ್ಪಳ ಹಾಕೋಣ ಅಂತ ಹೇಳಿ ಎತ್ತಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಸ್ವಲ್ಪ ಆರಿದ ಮೇಲೆ ಸಾಂಬಾರಿಗೆ ಹಾಕೋಣ. ಒಗ್ಗರಣೆ ಎಲ್ಲ ಹಾಕಿ ಪಕ್ಕದಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ, ಹಪ್ಪಳ ಹಾಕೋಣ ಅಂತ ಹೇಳಿ. ನೋಡ್ತಾ ಇದ್ದೀರಾ, ಅಕ್ಕಿ ಹಪ್ಪಳನ ಕರೆದಿಡ್ತಾ ಇದ್ದೀನಿ.
ಸ್ವಲ್ಪ ಉದ್ದಿನ ಹಪ್ಪಳನೂ ಕೂಡ ಹಾಕ್ತಾಯಿದ್ದೀನಿ, ಜೊತೆಗೆ ಅಕ್ಕಿ ಹಪ್ಪಳ. ಸಾಂಬಾರು ಕೂಡ ಚೆನ್ನಾಗಿ ಮಸಾಲ ಬೆಂದಿದೆ. ಗ್ಯಾಸನ್ನು ಆಫ್ ಮಾಡೋಣ. ನೋಡ್ತಾ ಇದ್ದೀರಾ, ಬೇಳೆ ಸಾರು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಏನು ಒಗ್ಗರಣೆ ಹಾಕಿದ್ದೀನೋ ಅದನ್ನು ಕೂಡ ಸಾಂಬಾರಿಗೆ ಬಗ್ಸಿಟ್ಟಿದ್ದೀನಿ. ಇವಾಗ ಗ್ಯಾಸನ್ನು ಆಫ್ ಮಾಡಿ ಊಟ ಕೊಡಬೇಕು, ಕೊಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಮನೆಯಲ್ಲಿ ಎಲ್ಲರೂ ಸೇರಿಕೊಂಡಾಗ ಒಂಥರ ಖುಷಿ ಅನಿಸುತ್ತೆ. ನೋಡಿ, ದಿಗಂತ್ ಮೊಬೈಲಲ್ಲಿ ಆರಾಮಾಗಿ ಕೂತಿದ್ದಾನೆ. ನಿಹಾಲ್, ಜಶ್ವಂತ್ ಎಲ್ಲ ಮೊಬೈಲಲ್ಲಿ ಬ್ಯುಸಿ ಆಗ್ತಿದ್ದಾರೆ ಎಲ್ಲರೂ ಕೂಡ. ಬನ್ನಿ, ಹೊರಗಡೆ ತುಂಬ ಬಿಸಿಲು. ನಮ್ಮದು ಫಸ್ಟ್ ಫ್ಲೋರು, ಮೇಲ್ಗಡೆ ಮತ್ತೊಂದು ಮನೆ ಏನಿಲ್ಲ ಅಲ್ಲ, ಟೆರೇಸು ತುಂಬ ಕಾಯೋದ್ರಿಂದ ಮನೆ ಒಳಗಡೆ ತುಂಬ ಶಾಖ ಅನಿಸುತ್ತೆ, ಹೆವಿ ಬಿಸಿಲು ಅಂತಲೂ ಕೂಡ ಅನಿಸುತ್ತೆ. ನಿಹಾಲ್ ನಮ್ಮ ಮನೆಗೆ ಚಿಕ್ಕವನು ಅಂದರೆ ನಿಹಾಲು. ತಮ್ಮನ ಮಗ ಬರೋವರೆಗೂ ಇವನೇ ಚಿಕ್ಕವನು. ಇವಾಗ ಅವನು ಸೇರಿಕೊಂಡ್ರೆ ನಮ್ಮ ಮನೆಗೆ ಬಂದು ಅವನು ಚಿಕ್ಕವನಾಗ್ತಾನೆ. ಈಗ ನಿಹಾಲ್ ಜೊತೆನೇ ನಮ್ಮದೆಲ್ಲ ಆಟ ಪಾಠ ಅನ್ನೋ ಥರ ಇದೆ. ಅಣ್ಣ ತಮ್ಮದಿರು ಇಬ್ಬರು ಎಂಜಾಯ್ ಮಾಡ್ತಾರೆ, ಖುಷಿಯಿಂದ ಇರ್ತಾರೆ, ಯಾವಾಗಲೂ ಜೊತೆಲೇ ಇರ್ತಾರೆ. ಅಣ್ಣ ತಮ್ಮ ಅಂದರೆ ಬಹಳ ಪ್ರೀತಿಯಿಂದ ಇರ್ತಾರೆ ನಿಹಾಲ್ ಮತ್ತು ದಿಗಂತ್. ದಿಗಂತ್ ಏನೋ ಹೇಳ್ತಿದ್ದಾನೆ ಕ್ರಿಕೆಟ್ ಬಗ್ಗೆ. ಕ್ರಿಕೆಟ್ ತುಂಬ ಫೇವ್ರೇಟು ದಿಗಂತ್ಗೆ. ಕ್ರಿಕೆಟ್ ಬಗ್ಗೆನೇ ಮಾತಾಡ್ತಿದ್ದಾನೆ ಅವನು. ಕ್ರಿಕೆಟ್ ಪ್ಲೇಯರ್ ಆಗ್ತಾನಂತೆ ಅಂತ ಹೇಳಿ ಮಾತಾಡ್ತಾ ಇದ್ದಾನೆ. ಇಲ್ಲಿ ಒಬ್ಬಳು ಮಿಸ್ ಆಗಿದ್ದಾಳೆ, ನಮ್ಮ ಮನೆ ಮಗಳು ದುರ್ಗಾಶ್ರೀ. ಅವಳೊಬ್ಬಳು ಅವ್ರ ಅಜ್ಜಿ ಮನೆ ಉಳ್ಕೊಂಡ್ಳು. ಎಲ್ಲರೂ ಸೇರಿಕೊಂಡಿದ್ವಿ, ಅವಳೊಬ್ಬಳು ಅವ್ರ ಅಜ್ಜಿ ಮನೆ ಉಳ್ಕೊಂಡಿದ್ದಾಳೆ. ನಾಡಿದ್ದು ಬೀಗ್ರೂಟ ಇದೆಯಲ್ಲ, ಬೀಗ್ರೂಟ ಅದು ಮುಗಿಸ್ಕೊಂಡು ಬರೋ ಒಂದು ಉದ್ದೇಶದಿಂದ ತಂಗಿ ಅಲ್ಲೇ ಬಿಟ್ಟಿದ್ದಾಳೆ. ಕ್ರಿಕೆಟ್ ಬಗ್ಗೆ ಬಹಳ ಇಂಟ್ರೆಸ್ಟಾಗಿ ದಿಗಂತ್ ಮಾತಾಡ್ತಾ ಇದ್ದಾನೆ. ಅವ್ರ ಮಾತನ್ನು ಕೇಳಿ ಒಂದ್ಸಲ. ಕೋಚಿಂಗ್ ಕ್ಲಾಸ್ಗಳಲ್ಲಿ ಹಂಗಾದಾಗ ನಿನಗೆ ಕಲೆ ಇದ್ದರೆ ನೀನು ಸೇರಿಸ್ಕೋತಾರೆ.
ಅಂದ್ರೆ ಕೋಚಿಂಗ್ ಸೇರ್ಕೋಬೇಕು, ಆಮೇಲೆ ಸ್ಟೇಟ್ ಲೆವೆಲ್ಗೆ ಆಡಬೇಕು, ಆಮೇಲೆ ರಂಜಿ ಟ್ರೋಫಿ ಆಡಬೇಕು, ಆಮೇಲೆ ಅಂಡರ್ 19 ಆಡಬೇಕು.
ಹಾಂ, ಈಗ ಆನಾಗೈತೆ ಮೊಬೈಲು, ಸುಮ್ಮನೆ ನೀಟ್.
ದುರ್ಗಾ ದುರ್ಗಾ ಎಲ್ಲವಳೆ? ದುರ್ಗಾ ದುರ್ಗಾ ದುರ್ಗ ಜಾಕೆ ದುರ್ಗ ಕರ್ಕೊಳ್ಳಿಕ್ಕೆ ನಾ ಬಾಯ್ ಬಿಟ್ಲ ಹಂಗೆಲ್ಲ ಹಂಗೆ.
ಇಲ್ಲಿ ದಿಗಂತ್, ಇಲ್ಲಿ ದಿಗಂತ್, ದಿಗಂತ್, ದಿಗಂತ್. ನಿಹಾಲ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಚಿನ್ನಿ. ಬಾ ಮಾಮ, ಬಾ, ಕೈ ತೊಳ್ಕೊಂಬ. Hand wash, hand wash ಮಾಡ್ಕೊಂಬ. ಬಂದೆ ಬಂದೆ.
ಎಲ್ಲರೂ ಕೂಡ ಹಾಲಲ್ಲಿ ಊಟಕ್ಕೆ ಕುತ್ಕೊಂಡ್ರು. ಸವಿತಾ ಬಂದು ಎಲ್ರಿಗೂ ಸೌತೆಕಾಯಿ ಹೆಚ್ಚಿಟ್ಟಿರೋದನ್ನು ಊಟಕ್ಕೆ ಕೊಟ್ಟಿರಲಿಲ್ಲ, ಎಲ್ರಿಗೂ ಹಂಚುತ್ತಾ ಕೊಡ್ತಾ ಇದ್ದಾಳೆ. ಎಲ್ಲರೂ TV ಕಡೆಗೆ ಯಾವುದೋ ಒಂದು ತಮಿಳ್ ರಿಮೇಕ್ ಮೂವಿ ಬರ್ತಾಯಿತ್ತು, ಯಾವುದದು ಹೀಗೆ ಒಂದು ಮಕ್ಕಳು ಮೂವಿ ಅದು, ನೋಡ್ತಾ ಊಟ ಮಾಡ್ತಾ ಇದ್ದಾರೆ. ನಾನು ಕೂಡ ಸ್ವಲ್ಪ ಊಟ ಹಾಕಿ ಮುಗಿಸ್ಕೊಂಡೆ. ಮೇಕಪ್ ಇವತ್ತು ಮಾಡೋ ಥರ ಇತ್ತು, ಮಾರನೇಗೆ ಮಾಡೋದಂತ ಸುಮ್ಮನಾದ್ವಿ. ಇದು ಬೆಳಗಿನ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ಗೌರಮ್ಮ ಮನೆಯೆಲ್ಲ ಒರೆಸ್ತಾ ಇರುವಂಥದ್ದು, ಕ್ಲೀನ್ ಮಾಡ್ತಾ ಇರುವಂಥದ್ದು ಎಲ್ಲ ಹೀಗೆ ಕುತ್ಕೊಂಡಿದ್ದೀವಿ. ಬೆಳಗ್ಗೆನೆ ಮನೆ ಕ್ಲೀನ್ ಆದಮೇಲೆ ಕೆಲಸ ಶುರು ಆಗೋದಲ್ವ, ಆದ್ದರಿಂದ ಕುತ್ಕೊಂಡಿದ್ದೀವಿ. ಗೌರಮ್ಮ ತಮ್ಮ ಕೆಲಸ ಎಲ್ಲ ಮುಗಿಸ್ತಾ ಐತೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾವು ಸ್ನಾನ ಮುಗಿಸ್ಕೊಂಡು ತಿಂಡಿ ಮಾಡೋಣ ಅಂತ ಹೇಳಿ ಕೆಲಸನ ಶುರು ಮಾಡ್ಕೋಬೇಕು ಅಂತ ಹೇಳಿ ಕೂತ್ಕೊಂಡಿದ್ದೀವಿ. ಹಾಗೆ ವಿಡಿಯೋ ಮುಖೇನ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತಾಯಿದ್ದೀನಿ. ಹಿಂದಿನ ದಿನ ಮೇಕಪ್ ಮಾಡ್ಕೋಬೇಕು ಅನ್ನೋದ್ರಲ್ಲಿತ್ತು, ಸ್ವಲ್ಪ ಸಂಜೆ ಆಗೋಯಿತು, ಆದ್ದರಿಂದ ಮಾರನೆಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮುಂದೆ ಕಂಟಿನ್ಯೂ ಮಾಡಿದ್ದೀನಿ. ನೋಡಿ, ಮೇಕಪ್ ತುಂಬ ಸ್ಪೀಡಾಗಿ ತೋರಿಸಿದ್ದೀನಿ. ನಮ್ಮ ರೂಮು ಸ್ಕ್ರೀನೆಲ್ಲ ಫುಲ್ ಹಾಕ್ಬಿಟ್ರಂತೂ ಕತ್ಲು ಕತ್ಲು ವಾತಾವರಣ, ವಿಡಿಯೋ ಸ್ವಲ್ಪನೂ ಕೂಡ ಕ್ಲಾರಿಟಿ ಬರೋದಿಲ್ಲ. ನಿಮಗೆ ವಿಡಿಯೋ ಪರಿಪೂರ್ಣವಾಗಿ ಮೇಕಪ್ ವಿಡಿಯೋ ಬೇಕು ಅಂದರೆ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಅಂದರೆ ನನ್ನ ತಂಗಿನೇ ಮಾಡ್ತಾಳೆ, ಅವಳು ಬ್ಯೂಟಿಷಿಯನ್ ಕೋರ್ಸು ಕೂಡ ಮಾಡ್ಕೊಂಡಿದ್ದಾಳೆ, ಎಲ್ಲೂ ಹೋಗಲ್ಲ. ಮನೆಯಲ್ಲಿ ನಮಗೆ ಈ ಥರ ಚಿಕ್ಕ ಕಾರ್ಯಕ್ರಮಗಳು ಏನೇ ಇದ್ದರೂ ಕೂಡ ಆಕೆನೇ ನಮಗೆ ರೆಡಿ ಮಾಡುವಂಥದ್ದು. ಬ್ಯೂಟಿಷಿಯನ್ ಕೋರ್ಸ್ ಕಲಿಯೋಕ್ಕೆ ಮುಂಚಿತವಾಗ್ಲೂ ಕೂಡ ನಮ್ಮ ಮನೆಯಲ್ಲಿ ನಮಗೆ ಮೇಕಪ್ ಮಾಡೋದು, ಇನ್ನೊಬ್ಳು ತಂಗಿಗೆ ಅಂದರೆ ಸವಿತಂಗಾಗಲಿ ನನಗಾಗಲಿ ಸ್ಯಾರಿ ವೇರ್ ಮಾಡೋದು ಎಲ್ಲ ಇವಳೇ ದೀಪ. ತುಂಬ ಚೆನ್ನಾಗಿ ಸ್ಯಾರಿ ವೇರ್ ಮಾಡಿಕೊಡ್ತಾಳೆ. ಮತ್ತು ಹೇರ್ ಸ್ಟೈಲ್ ಆಗಲಿ, ಫೇಸ್ಗೆ ಒಂದು ಮೇಕಪ್ ಮಾಡೋದಾಗಲೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾಳೆ. ಆದ್ದರಿಂದ ಅವಳ ಕೈಲಿ ಹೇಳಬೇಕು ಅಂತ ಹೇಳಿದ್ರೆ ಕರಿ ಕಾಗೆನೂ ಕೂಡ ಬಿಳಿ ಕಾಗೆ ಮಾಡಿಬಿಡ್ತಾಳೆ. ಅಷ್ಟು ಕೈ ಚಳಕವಾಗಿ ನನ್ನ ತಂಗಿ ಮೇಕಪ್ನ ತುಂಬ ಚೆನ್ನಾಗಿ ಮಾಡ್ತಾಳೆ. ನಿಮಗೇನಾದರೂ ಮೇಕಪ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ಮುಂದಿನ ದಿನದಲ್ಲಿ ಯಾವುದಾದ್ರೂ ಒಂದು ಫಂಕ್ಷನ್ ರೆಡಿ ಆಗುವಂಥ ಸಮಯದಲ್ಲಿ ವಿಡಿಯೋ ಮಾಡಿ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಈಗ ಪುಟ್ಟದಾಗಿ ಸ್ಪೀಡಾಗಿ ವಿಡಿಯೋ ಇಟ್ಟಿದ್ದೀನಿ, ತೋರಿಸ್ತಾ ಇದ್ದೀನಿ.
ಅರುಂಧತಿ ನಕ್ಷತ್ರ ಬರ್ತಾ ಇರ್ತಾರೆ ಮತ್ತೆ
ರೂಮಲ್ಲಿ ಬೆಳಕಿಲ್ಲ ನೋಡಿ, ಕ್ಲಾರಿಟಿ ಸ್ವಲ್ಪನೂ ಕೂಡ ಕಾಣಿಸ್ತಿಲ್ಲ ನಿಮಗೆ.
ಅನ್ಕೊಂಡ್ ಹೋದೆ ಹೋದ್ ಸತಿ ನಾನು ಎಷ್ಟು ಚೆನ್ನಾಗಿ ಮಾಡಿದೀನಿ ಮೇಕಪ್ ಅನ್ನೋರು ಇವಾಗ ಏನಾದ್ರು ಹುಡುಗಿಗೆ ಆದ್ರೂ
ಮುಂದೆ ನೋಡ್ತಾ ಹಾಗೆ ಹೋಗಿ ಹೇರ್ ಸ್ಟೈಲು ಅವಳು ಇಷ್ಟ ಬಂದಂಗೆ ಮಾಡ್ತಿದ್ದಾಳೆ.
ನೋಡಲ್ಲ ಹೆಂಗಂತ.
ಈ ಥರ ಸಾಕಾ ಏನು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದಾಳೆ. ನಾನು ನಿನಗೆ ಯಾವ ರೀತಿ ಇಷ್ಟನೋ ಆ ರೀತಿ ಮಾಡು ಅಂತ ಹೇಳ್ತಿದ್ದಾರೆ. ನಿನ್ನೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಸುಮಾರು 4-5 ಸಾಂಗಿಗೆ ರೀಲ್ಸ್ ಮಾಡಿದ್ದೆ, ಮೋಜಲ್ಲೂ ಕೂಡ ಮಾಡಿದ್ದೆ, ಅದನ್ನೆಲ್ಲ ಸ್ಟೇಟಸ್ಗೆ ಹಾಕಿದ್ದೆ. ತುಂಬ ನನ್ನ ಸಹೋದರಿಯರು ಹೇರ್ ಸ್ಟೈಲ್ ತುಂಬ ಚೆನ್ನಾಗಿದೆ ಅಕ್ಕ, ಮೇಕಪ್ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ದೀರಾ. ಸ್ಯಾರಿ ಕೂಡ ವೇರ್ ಮಾಡ್ತಾ ಇದ್ದಾಳೆ, ತುಂಬ ಚೆನ್ನಾಗಿ ಸ್ಯಾರಿ ಉಡಿಸ್ತಾಳೆ, ಅದು ಖುಷಿಯಾಗುತ್ತೆ. ಅವಳು ಸ್ಯಾರಿ ಉಡಿಸಿದಾಗ ನಾನೇನು ಕೂಡ ಎಳೆಯೋದು ಮಾಡೋದು ಮಾಡಬಾರ್ದು, ಅವಳಿಗೆ ಹಾಗೇ ಇರಬೇಕು. ನೀವು ಇಡೀ ದಿನ ಸ್ಯಾರಿ ಇದ್ದರೂ ಕೂಡ ಅವಳು ಅಷ್ಟು ನೀಟಾಗಿ ಪಿನ್ ಹಾಕಿ ಕೊಟ್ಬಿಟ್ರೆ ಏನು ಆ ನೆರಿಗೆ ಆಗಲಿ ಸೆರಗು ಏನು ಪಿನ್ ಮಾಡಿರ್ತಾರೋ ಒಂದು ಚೂರು ಅಲ್ಲಾಡಲ್ಲ, ಅಷ್ಟು ನೀಟಾಗಿ ಪಿನ್ನನ್ನು ಮಾಡಿ ಹಾಕ್ಕೊಡ್ತಾಳೆ, ತುಂಬ ನೀಟಾಗಿ ಮಾಡಿಕೊಡ್ತಾಳೆ. ಆದರೆ ಅವಳು ವಿಡಿಯೋದಲ್ಲಿ ನಾನು ಅಷ್ಟಾಗಿ ತೋರಿಸಿಲ್ಲ, ಯಾಕೆಂದರೆ ವೀಡಿಯೋ ಪರಿಪೂರ್ಣವಾಗಿ ನಾನು ವೀಡಿಯೋ ಮಾಡಿಲ್ಲ, ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದ್ರಿಂದ ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದೆ, ಮೇಕಪ್ ಚೆನ್ನಾಗಿದೆಯಾ ಅಂತ ಹೇಳಿ ನೀವು ನನಗೆ ತಿಳಿಸ್ಬೇಕು. ಶುರುವಲ್ಲಿ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಾಕಿ, ಮತ್ತು ಕನ್ಸಿಲರ್ ಹಾಕಿ, ನಂತರ ಇದನ್ನು ಬ್ಲೆಂಡ್ ಮಾಡ್ತಾಳೆ. ಇದನ್ನೆಲ್ಲ ಪರಿಪೂರ್ಣವಾಗಿ ತುಂಬ ಚೆನ್ನಾಗಿ ಮಾಡ್ತಾಳೆ. ವಿಡಿಯೋಗಿಂತ ರಿಯಲ್ ನೋಡಿದಾಗ ಮೇಕಪ್ ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಬಹುದು. ನಿಮ್ಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ತಂಗಿ ಮನೆಗೆ ಹೋಗ್ತೀನಿ ಒಂದಿನ, ಅಲ್ಲಿಂದನೇ ನಾನು ವಿಡಿಯೋ ಮಾಡಿ ನಿಮಗೆ ಮೇಕಪ್ ಪರಿಪೂರ್ಣವಾಗಿ ಏನೆಲ್ಲ ಐಟಮ್ಸ್ಗಳನ್ನ ಹಾಕಬೇಕು ಅಂತ ಹೇಳಿ ಪರಿಪೂರ್ಣವಾದ ವಿಡಿಯೋನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ನೀವು ಕಮೆಂಟ್ ಮಾಡಬೇಕು ನನಗೆ ಬೇಕೋ ಬೇಡವೋ ಅಂತ ಹೇಳಿ. ನೋಡಿ, ಈ ರೀತಿ ಒಂದು ಟೆಕ್ನಿಕಲಿ ಮೇಕಪ್ನ ಮಾಡ್ತಾಳೆ, ತುಂಬ ಚೆನ್ನಾಗಿ ಮಾಡ್ತಾಳೆ, ಖುಷಿಯಾಗುತ್ತೆ. ಮತ್ತು ನಿನ್ನೆ ಇನ್ಸ್ಟಾ ರೀಲ್ಸು ಕೂಡ ನೋಡಿ ತುಂಬ ಇಷ್ಟಪಟ್ಟಿದ್ದೀರಾ, ಸ್ಟೇಟಸಲ್ಲಿ ಹಾಕಿರೋದನ್ನು ನೋಡಿ ತುಂಬ ಜನ ಇಷ್ಟಪಟ್ಟಿದ್ದೀರಾ.
ಹೇಗೆ ಕಾಣಿಸ್ತು ಮತ್ತು ಮೇಕಪ್ ಮಾಡಿದ ರೀತಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟಲ್ಲಿ ತಿಳಿಸಿ. Vlog ನಿನ್ನೆನೂ ಕೂಡ ನನಗೆ vlog ವಿಡಿಯೋ ಹಾಕೋದಕ್ಕಾಗಿಲ್ಲ. ಈ ವಿಡಿಯೋ ಸ್ವಲ್ಪ ಲೆಂತಿ ಆದರೂ ಕೂಡ ನೀವೆಲ್ಲರೂ ಇಷ್ಟಪಡ್ತೀರಾ ಅನ್ನುವಂಥ ಒಂದು ಉದ್ದೇಶದಿಂದ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ನನಗೆ ಕಮೆಂಟನ್ನು ಮಾಡಿ, ಹಾಗೆ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತು ವಿಡಿಯೋ ಹೇಗೆ ಬಂದಿದೆ ಮತ್ತು ಏನು ಅಂತಲೂ ಕೂಡ ತಪ್ಪದೆ ನೀವು ಮೆಸೇಜ್ ಮಾಡಬೇಕು ನನಗೆ. ನಾನು ಮುಂಚೆ ಇದ್ದ ಮನೇಲಿ ರೂಮಲ್ಲಿ ವಿಡಿಯೋ ಮಾಡ್ತಾಯಿದ್ದೆ, ಅಲ್ಲಿ ತುಂಬ ಕ್ಲಾರಿಟಿ ಬರ್ತಿತ್ತು, ಬೆಳಕು ಚೆನ್ನಾಗಿ ಬರ್ತಾಯಿತ್ತು. ನಮ್ಮ ಈ ಮನೆಯಲ್ಲಿ ಎರಡು ರೂಮಲ್ಲೂ ಕೂಡ ಬೆಳಕು ಕಡಿಮೆ. ನೀವು ಸ್ಕ್ರೀನ್ ತೆಗೆದ್ರೂ ಸಹ ಕಿಟಕಿಯಿಂದನೂ ಕೂಡ ಅಷ್ಟಾಗಿ ಬೆಳಕು ಬರೋದಿಲ್ಲ. ಕಣ್ಣಿಗೆ ಕಣ್ಕಪ್ಪು, ನನಗೆ ಕಪ್ಪು ಹಚ್ಕೊಳ್ಳೋದು ತುಂಬ ಫೇವ್ರೇಟ್, ನಂಗೆ ತುಂಬ ಇಷ್ಟ. ನೀವು ಏನು ರೆಡಿ ಮಾಡ್ಕೊಂಡಿಲ್ಲ ಅಂದರೂ ಫೇಸ್ಗೆ ಕಪ್ಪನ್ನ ಹಚ್ಕೊಳ್ಳೇಬೇಕು, ನನಗೆ ಅದು ರೂಢಿ ಆಗಿಬಿಟ್ಟಿದ್ದೀನಿ. ಕಣ್ಕಪ್ಪು ಹಚ್ಚಿದ್ರೇ ಪ್ರತಿ ಹೆಣ್ಮಕ್ಳು ಕೂಡ ಚೆಂದ ಕಾಣಿಸ್ತಾರೆ ಅಂತ ಹೇಳ್ಬೋದು. ತುಂಬ ಹತ್ತಿರದಿಂದ ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಅದರಿಂದ ನಿಮಗೆ ಹತ್ತಿರದಿಂದ ಇರೋದ್ರಿಂದ ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ನೀವು ನನಗೆ ತಿಳಿಸುವಂಥದ್ದನ್ನು ಮಾಡಿ. ಮೇಕಪ್ಪು ಪೂರ್ತಿ ಆದಮೇಲೆ ನಾನು ಹೊರಗಡೆ ಬಂದು ತೋರಿಸ್ತೀನಿ ಮೇಕಪ್ ಲುಕ್ ಹೇಗೆ ಕಾಣಿಸ್ತಾ ಇದೆ ಅಂತ. ನಿಮಗೆ ಗೊತ್ತಾಗೋದು ಬೆಳಕಲ್ಲಿ ನಿಂತ್ಕೊಂಡಾಗ. ಇದು ಕತ್ತಲೆ ಮನೆ ಥರ ಕಾಣಿಸ್ತಾ ಇದೆ ರೂಮಲ್ಲಿ, ಆದ್ದರಿಂದ ನಿಮಗೆ ಅಷ್ಟು ಕ್ಲಾರಿಟಿ ಕಾಣಿಸ್ತಿಲ್ಲ ಅಂತ ಅಂದ್ಕೊಳ್ತೀನಿ. ನನ್ನ ಕತ್ತು ಏನು ನೆಕ್ಕಿದೆ ನೋಡಿ, ಯಾವಾಗಲೂ ಕಪ್ಪಾಗಿರಲಿಲ್ಲ, ಇತ್ತೀಚೆಗೆ ಸ್ವಲ್ಪ ಕಪ್ಪಾಗ್ತಾ ಇದೆ. ನಾನು ಅಲ್ಲೂ ಕೂಡ ಮನೆಯ ಕೆಲವು ಮದ್ದುಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಲೆಮನ್ ಆಗಲಿ, ಟೊಮೊಟೊ ರಸ ಆಗಲಿ ಕತ್ತಿಗೆ ಹಾಕ್ಕೊಳ್ಳೋದ್ರಿಂದ ಕತ್ತು ನಿಜವಾಗ್ಲೂ ಏನು ಕಪ್ಪಾಗ್ತಾ ಇದೆಯೋ ಹೊಳಪು ಬರುತ್ತೆ ಅಂತ ಹೇಳಬಹುದು. ತಿಳಿಸ್ಕೊಡ್ತೀನಿ ನಿಮಗೆ ಯಾವುದಾದ್ರೂ ಒಂದು ಹೆಲ್ತ್ ಟಿಪ್ಸು ಇಲ್ಲ ಬ್ಯೂಟಿ ಟಿಪ್ಸಲ್ಲಿ ಏನು ಮನೆಯಲ್ಲಿ ನಾವು ಮಾಡ್ಕೋಬೋದು ಅನ್ನೋದನ್ನು ಕೂಡ ಮುಂದಿನ ವೀಡಿಯೋಗಳಲ್ಲಿ ತಿಳಿಸುವಂಥದ್ದನ್ನು ಮಾಡ್ತೀನಿ. ಮೇಕಪ್ ಯಾರಿಗಿಷ್ಟ ಆಗಲ್ಲ ಹೇಳಿ? ಪ್ರತಿ ಹೆಣ್ಮಕ್ಳಿಗೂ ಕೂಡ ಸಿಂಪಲ್ಲಾಗಿ ಮೇಕಪ್ಪನ್ನ ತುಂಬ ಓವರಾಗಿ ಮಾಡ್ಕೊಂಡಿಲ್ಲ ಅಂದರೂ ಕೂಡ ನಾವು ಮಾಡ್ಕೊಳ್ತಾ ಇರುವಂಥದ್ದು ಸಿಂಪಲ್ಲೇ ಅಲ್ವಾ. ಒಂದು ಫೌಂಡೇಶನ್ ಆಗಲಿ, ಒಂದು ಕಾಂಪ್ಯಾಕ್ಟ್ ಆಗಲಿ, ಲಿಪ್ಸ್ಟಿಕ್ ಆಗಲಿ, ಮತ್ತು ನಾವು ಕಣ್ಣಿಗೆ ಕಣ್ಕಪ್ಪು ಹಚ್ಚೋದಾಗಲಿ, ಐಲೈನರ್ ಹಚ್ಕೊಳ್ಳೋದಾಗಲಿ, ಐಬ್ರೋ ಹಚ್ಕೊಳ್ಳೋದಾಗಲಿ, ಇವೆಲ್ಲ ಸಿಂಪಲ್ ಬೇಸಿಕ್ ಮೇಕಪ್ಪು. ಇದನ್ನು ಓವರ್ ಅಂತ ಕೂಡ ಅನ್ನೋದಕ್ಕೆ ಆಗೋದೇ ಇಲ್ಲ. ಭಗವಂತ ನಮಗೆ ಕೊಟ್ಟಿದ್ದಾನೆ, ಕೊಟ್ಟಾಗ ನಾವೊಂದು ಸೌಂದರ್ಯವರ್ಧಕವಾಗಿ ನಾವು ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿರಬೇಕು ಅನ್ನೋದು ತಪ್ಪಿಲ್ಲ. ನಮಗೆ ಅದು ದರಿದ್ರ ಕೊಟ್ಟಿಲ್ಲ ಆ ವಿಷಯದಲ್ಲಿ ಅಂತ ಹೇಳಿ ನಾವು ಖುಷಿ ಪಡಬೇಕಲ್ವ. ಎಷ್ಟ್ರಿ ದುಡ್ಡು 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 ಆಸ್ತಿ ಅಂತ ಅದ್ರ ಹಿಂದೆಯೇ ಹೋಗೋದು. ನಾವು ಯಾವಾಗ ಖುಷಿಯಾಗಿರೋದು, ನಾವು ಯಾವಾಗ ಸೋಕಿ ಮಾಡಬೇಕು, ನಾವು ಕೂಡ ನಮ್ಮ ಏಜ್ಗೆ ತಕ್ಕಂತೆ ನಾವು ಎಲ್ಲನೂ ಕೂಡ ಅನುಭವಿಸಿದ್ದೀವಿ ಅನ್ನೋದನ್ನು ನಾವು ಮನಸ್ಸಲ್ಲಿ ಯಾವತ್ತೂ ಕೂಡ ಅನ್ಬೇಕು. ಯಾವಾಗಲೂ ಸಂಪಾದನೆ ಮಾಡಬೇಕು, ದುಡ್ಡನ್ನು ಮಾಡಬೇಕು, ಆಸ್ತಿ ಮಾಡಬೇಕು, ಒಡವೆ ಮಾಡಬೇಕು ಅಂತಲೇ ನಾವು ಅದ್ರ ಹಿಂದೆ ಹೋದಾಗ ಆ ದಿನದ ಖುಷಿನ ಕಳ್ಕೊಂಡಿರ್ತೀವಿ ನಾವು. ನೋಡಿ, ನನಗೆ ಖುಷಿ ಕೊಡುತ್ತೆ ಮೋಜಾಗಲಿ, ಇನ್ಸ್ಟಾಗ್ರಾಮ್ ರೀಲ್ಸ್ಗಳು ಮಾಡೋದಾಗಲಿ ತುಂಬ ಖುಷಿ ಕೊಡುತ್ತೆ. ನನ್ನ ಖುಷಿಗೋಸ್ಕರ ನಾನು ಮಾಡ್ತೀನಿ. ಯಾಕೆ ಗೊತ್ತಾ, ನನ್ನ ಮೊಮ್ಮಕ್ಕಳು ಕೂಡ ನೋಡಿದ್ರೆ ಈ ವಿಡಿಯೋಗಳು ಸಿಗುತ್ತೆ ಅಲ್ವಾ. ಆಗ ನಮ್ಮ ಮಕ್ಕಳು, ನಮ್ಮ ಸೊಸೆಯರಾಗಲಿ, ನಮ್ಮ ಮಕ್ಕಳಾಗಲಿ, ಈಗ ಒಂದು 2-3 ವರ್ಷ ಬಿಟ್ಟು ನೀವು ವೀಡಿಯೋಗಳನ್ನ ನೋಡಿದ್ರೆ, ರೀಲ್ಸ್ ನೋಡಿದ್ರು ಕೂಡ ತುಂಬ ಖುಷಿ ಪಡ್ತಾರಲ್ವ. ಆ ನೆನಪಿಗೋಸ್ಕರನಾದರೂ ನನಗೆ ತುಂಬ ಇಷ್ಟಪಟ್ಟು ಮಾಡ್ತೀನಿ. ಬೇರೆ ಯಾರು ಏನಂದರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ಅಲಂಕಾರ ಮಾಡ್ಕೊಳ್ಳೋಕ್ಕೆ ಇರದಾರಷ್ಟು ದರಿದ್ರ ನನಗೆ ಭಗವಂತ ಕೊಟ್ಟಿಲ್ಲ, ಎಲ್ಲ ಕೊಟ್ಟಿದ್ದಾರೆ. ನಾವು ಹೇಗಿರಬೇಕು ಹಾಗಿರಬೇಕು, ಹಾಗಿದ್ದಾಗಲೇ ಖುಷಿ ಅಂತ ಕೂಡ ಅನಿಸುತ್ತಲ್ವ. ಆದ್ದರಿಂದ ನಾನು ಯಾವಾಗಲೂ ನನ್ನ ಮನಸ್ಸಿಗೆ ಖುಷಿ ಕೊಡುವಂತೆ ನಾನು ನಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನನ್ನಿಸ್ತು ಅನ್ನೋದನ್ನು ತಪ್ಪದೇ ತಿಳಿಸಿ. ಮೇಕಪ್ ಫೈನಲ್ ಲೆವೆಲ್ ಬರ್ತಾ ಇದೆ. ಲಿಪ್ಸ್ಟಿಕ್ ನನಗೆ ತುಂಬ ಇಷ್ಟ, ನಾನು ತುಂಬ ಇಷ್ಟಪಟ್ಟು ಲೈಟಾಗಿ ಲಿಪ್ಸ್ಟಿಕ್ ಹಾಕ್ಕೊಳ್ಳೇಬೇಕು. ನನಗೆ ತುಂಬ ಇಷ್ಟ ಅಂದರೆ ಲಿಪ್ಸ್ಟಿಕ್ಕು ಮತ್ತು ಕಣ್ಣಿಗೆ ಕಪ್ಪಚ್ಚೋದು, ಇವೆರಡೂ ನನಗೆ ಬೇಕೇ ಬೇಕು. ತುಂಬ ಇಷ್ಟಪಡ್ತೀನಿ ಯಾವಾಗಲೂ ಕೂಡ. ಮಂಚದ ಮೇಲೆ ಈ ಮಕ್ಕಳು ಎಲ್ಲರೂ ಸೇರ್ಕೊಂಡಿದ್ದಾರೆ ರೂಮಲ್ಲೇ. ನಾವು ಎಲ್ಲಿರ್ತೀವಿ ಅಲ್ಲಿರ್ತಾರೆ ಅವರೆಲ್ಲರೂ ಕೂಡ. ನಾನು ಮೇಕಪ್ ಮಾಡ್ಕೊಳ್ತಾ ಇದ್ದರೆ ಅವ್ರ ಭಾಷಣಗಳು ಕೇಳಬೇಕಿತ್ತು. ನಾನು ಏನಾದರೂ ವಾಯ್ಸ್ ಓವರ್ ಕೊಟ್ಟದೆ ಹಾಗೆ ವಿಡಿಯೋ ಹಾಕ್ಬಿಟ್ಟಿದ್ರೆ ಅವ್ರ ಮಾತುಗಳು ನಿಮಗೆ ಕೇಳಿಸ್ತಾ ಇತ್ತು. ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ವಿಡಿಯೋ ಕೊಟ್ಟಿದ್ದೀನಿ. ಅಷ್ಟಾಗಿ ರೂಮಲ್ಲಿ ನನಗೆ ಕಾಣಿಸ್ತಿಲ್ಲ. ಅದೇ ಹೊರಗಡೆ ಹೋಗಿ ನಾನು ಬಿದ್ದಿದ್ದು ನೋಡಿ ಇನ್ನೂ ಕೂಡ ಒಂದು ಈರುಳ್ಳಿ ಸಿಪ್ಪೆಯಷ್ಟು ಕಲೆ ಇದೆ ಕಣ್ಣು ಕೆಳಗಡೆ. ಇನ್ನೊಂದು 2-3 ತಿಂಗಳು ಬೇಕು ಪರಿಪೂರ್ಣವಾಗಿ ಹೋಗೋದಕ್ಕೆ. ಡಾಕ್ಟ್ರು ಕೂಡ ಅಂದರು ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಪರಿಪೂರ್ಣವಾಗಿ ಹೋಗುತ್ತೆ ಅಂತ ಹೇಳಿ. ಹಾಗೆ ನೋಡಿ ಬಟ್ಟೆ ಕೆಳಗಡೆ ಶೃಂಗಾರ ಹಚ್ಚಿದ್ಲು, ಚೆನ್ನಾಗಿ ಕಾಣಿಸುತ್ತೆ ನೋಡೋಣ ಇರು ಅಂತ ಹೇಳಿ. ಆಮೇಲೆ ಮತ್ತೆ ಬೇಡ ತುಂಬ ಬಜಾರ ಕಾಣಿಸ್ತಾ ಇದೆ ಅಂತ ಹೇಳಿ ಮತ್ತೆ ಆ ಶೃಂಗಾರನ ತೆಗಿತಾಳೆ ತಂಗಿ. ಹೀಗೆ ಕಾಣಿಸ್ತಾ ಇದೆ ಹೇಳಿ. ನಾವು ಬಟ್ಟೆ ಕೆಳಗಡೆ ಹಣೆ ಬಟ್ಟಿದೆಯಲ್ಲ ಸ್ಟಿಕ್ಕರು, ಅದರ ಕೆಳಗಡೆ ಒಂದು ಶೃಂಗಾರ ಹಚ್ಚಿದಳು ನೋಡಿ, ನೀವು ಗಮನಿಸ್ತಾ ಇದ್ದೀರಾ. ಆ ಶೃಂಗಾರನ ಬೇಡ ಅಂತ ಹೇಳಿ ತೆಗಿತಾಳೆ. ಮತ್ತೆ ಒಂದು ಗುರ್ತಿಸ್ತೀರಾ, ಕಲ್ಪನಾದ ಒಂದು ಸಾಂಗು, ಕಲ್ಪನಾ ನಮ್ಮ ಹಳೆಯ ಮಿನುಗುತ್ತಾರೆ ನಟಿ ಇಲ್ವಾ, ಆಕೆದು ಒಂದು 2-3 ಸಾಂಗ್ ಮಾಡಬೇಕು ಅಂತ ಹೇಳಿ ನನ್ನ ಕತ್ತಿಗೆ ಕಪ್ಪು ಹಚ್ಚುತ್ತಾಳೆ. ನೀವು ತುಂಬ ಜನ ಗಮನಿಸಿ ಹೇಳಿದ್ದೀರಾ, ಕಲ್ಪನಾ ಥರ ಬಟ್ಟು ಏನು ಕತ್ತಲಿ ಕಪ್ಪಚ್ಕೊಂಡಿದ್ದೀರಾ ಅಂತ ಹೇಳಿ ತುಂಬ ಜನ ಗುರುತಿಸಿದ್ರಿ, ತುಂಬ ಖುಷಿಯಾಯಿತು. ಕಲ್ಪನಾ ಸಾಂಗ್ ಮಾಡಬೇಕು ಅಂತ ತಗೊಂಡೆ, ಆದರೆ ಸಾಂಗ್ಗಳು ಸಿಗಲಿಲ್ಲ. ನೆಕ್ಸ್ಟ್ ನಿಜವಾಗ್ಲೂ ಕಲ್ಪನಾ ಹೇರ್ ಸ್ಟೈಲ್ ಆಗಲಿ, ಕಲ್ಪನಾ ಸ್ಟೈಲು ನಂಗೆ ತುಂಬ ಇಷ್ಟ. ಹಳೆಯ ನಟಿಯರು ತುಂಬ ಇಷ್ಟ. ಯಾಕೆ ಗೊತ್ತಾ? ಯಾವಾಗಲೂ ಕೂಡ ಓಲ್ಡ್ is gold ಅಂತ ಹೇಳ್ತೀವಲ್ವಾ, ಆ ರೀತಿ ಎವರ್ ಗ್ರೀನ್ ಅಂತ ಹೇಳಬಹುದು ನಟಿಯರನ್ನ. ಬರಲಾ? ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.